ಫಿಲ್ಮಿ ಬೀಟ್ಗೆ ಸ್ವಾಗತ. ನಾನು ಶ್ರುತಿ ಪಾಟೀಲ್. ಭಾರತದ ಖ್ಯಾತ ನಟಿ ಮೇಲಿನ ದೌರ್ಜನ್ಯ ಹಿಂದೆ ಮೆಗಾಸ್ಟಾರ್ ಸಂಚು ಇದೆಯಾ? ಭಾರತೀಯ ಚಿತ್ರರಂಗವನ್ನ ನಡುಗಿಸಿದ್ದ ನಟಿ ಮೇಲಿನ ದೌರ್ಜನ್ಯಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ನಟಿ ಮೇಲಿನ ದೌರ್ಜನ್ಯ ಮಲಯಾಳಂ ಚಿತ್ರರಂಗದ ಮೆಗಾಸ್ಟಾರ್ ಒಬ್ಬರ ಪಿತೂರಿ ಎಂಬ ಸತ್ಯ ಈಗ ಬಹಿರಂಗವಾಗಿದೆ. ಸದ್ಯ ಸೆರೆವಾಸದಲ್ಲಿರೋ ಪಲ್ಸರ್ ಸುನೀಲ್ ಹೊಸ ಸ್ಫೋಟಕ ಮಾಹಿತಿ ಹೊರಹಾಕಿದ್ದಾನೆ. ಕೋಚಿ ಪೊಲೀಸರ ತನಿಖೆ ವೇಳೆ ಮಲಯಾಳಂ ಮೆಗಾಸ್ಟಾರ್ ಒಬ್ಬರು ನನಗೆ ಡೀಲ್ ಕೊಟ್ಟಿದ್ರು, ಅದರಂತೆ ಆಕೆ ಮೇಲೆ ದೌರ್ಜನ್ಯವೆಸಗಿ ಇದನ್ನ ಚಿತ್ರೀಕರಣ ಮಾಡಿದೆಂದು ಸತ್ಯ ಹೊರಹಾಕಿದ್ದಾನೆ. ಇದೊಂದು ಪೂರ್ವ ಯೋಚಿತ ಕೃತ್ಯ. ಆ ಮೆಗಾಸ್ಟಾರ್ ಹೇಳಿದ್ದಕ್ಕೆ ನಾನು ಈ ಕೃತ್ಯ ಮಾಡಿದ್ದು. ಅಲ್ಲದೆ ದೌರ್ಜನ್ಯವನ್ನು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಕಳುಹಿಸುವಂತೆ ಹೇಳಿದ್ರು ಅಂದಿದ್ದಾನೆ. ಪೊಲೀಸರು ಪಲ್ಸರ್ ಸುನೀಲ್ ಅನ್ನ ಅರೆಸ್ಟ್ ಮಾಡಿದ್ದ ವೇಳೆ ವಿಡಿಯೋ ಚಿತ್ರೀಕರಣ ನಡೆಸಿದ್ದ ಮೊಬೈಲ್ ಆತನ ಬಳಿ ಕೂಡ ಇರಲಿಲ್ಲ. ಈ ಎಲ್ಲ ಕೃತ್ಯ ನೋಡಿದ್ರೆ ನಟಿಯ ತೇಜೋವಧೆ ಮಾಡಲೆಂದು ನಿರ್ಧರಿಸಿದ್ದ ಕೃತ್ಯವಾಗಿದೆ. ಅಲ್ಲದೆ ಆ ಮೆಗಾಸ್ಟಾರ್ ಯಾಕೆ ಕೃತ್ಯ ಮಾಡಿದ್ದೆಂಬ ಸತ್ಯ ಹೊರಬರಬೇಕಾಗಿದೆ. ಈ ಕುರಿತು ಮಲಯಾಳಂ ಚಿತ್ರರಂಗದ ನಟ ನಟಿಯರುಗಳನ್ನ ತನಿಖೆ ನಡೆಸಲಾಗುವುದು ಎಂದು ಹೇಳಿದ್ದಾರೆ ಪೊಲೀಸರು. ಒಟ್ಟಾರೆ ಮಲಯಾಳಂನ ನಟಿ ಮೇಲೆ ನಡೆದಿದ್ದ ಈ ಲೈಂಗಿಕ ಕಿರುಕುಳದ ಹಿಂದೆ ಸಾಕಷ್ಟು ಸೀಕ್ರೆಟ್ ಇದೆ ಅನ್ನೋದು ಇದೀಗ ಬಹಿರಂಗವಾಗಿದೆ. ಹಾಗಿದ್ರೆ ಇದನ್ನೆಲ್ಲ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಅನ್ನೋ ತಿಳ್ಕೊಳ್ಳೋ ಕುತೂಹಲ ನಿಮ್ಗಿದ್ರೆ ಮಿಸ್ ಮಾಡದೆ ನೋಡ್ತಾರೆ Filmibeat Kannada. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.